ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಈ ರೈಸ್ ಐಟಮ್ ಅಂದರೆ ಟೆನ್ಷನ್ ಫ್ರೀ. ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗದಿದ್ದರೂ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಎರಡಕ್ಕೂ ಸರಿ ಹೊಂದೋ ಥರ ಆಗಿಬಿಡುತ್ತೆ. ಅದರಲ್ಲೂ ಈ ವಾಂಗಿಬಾತು, ಪುಳಿಯೋಗರೆ ಇಂಥವೆಲ್ಲ 5 ನಿಮಿಷದಲ್ಲಿ ಆಗುವಂಥ ಅಡುಗೆಗಳು. ಇಲ್ಲಿ ನಾನು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಜೊತೆಗೆ ವಾಂಗಿಬಾತ್ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಪುಡಿ ಮಾಡಿ ಇಟ್ಕೊಂಬಿಟ್ರೆ ಒಂದು 5 ನಿಮಿಷದಲ್ಲಿ ನಾವು ವಾಂಗಿಬಾತ್ ಮಾಡಿ ಮುಗಿಸ್ಬಿಟ್ಟು. ಮೊದಲಿಗೆ ಒಂದು 7 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 2 ಇಂಚಷ್ಟು ಚಕ್ಕೆ, ಒಂದು 5 ಏಲಕ್ಕಿ, 5 ಲವಂಗ, 1 ಟೇಬಲ್ ಸ್ಪೂನಷ್ಟು ಧನಿಯಾ, 2 ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, 1 ಟೇಬಲ್ ಚಮಚದಷ್ಟು ಗಸಗಸೆ. ಇದಿಷ್ಟನ್ನು ಡ್ರೈಯಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಪುಡಿ ಮಾಡ್ಕೊಳ್ಬೇಕು ಅಂದಾಗ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಣ್ಣಗೆ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಪರಿಮಳ ಬಿಡುತ್ತೆ, ಅಷ್ಟು ದಿನ ಇಟ್ಕೋಬೋದು ನಾವು. ಈ ಚಕ್ಕೆ ಫಸ್ಟಿಗೆ ನಾವು ಗಟ್ಟಿ ಐಟಮ್ನೆಲ್ಲ ಹಾಕ್ಕೊಳ್ಳೋಣ. ಈ ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೆ ಮೊದಲು. ಅದು 1 ನಿಮಿಷ ಹುರಿದಾದ್ಮೇಲೆ ಅದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ ಈ ಮೂರೂ ಹಾಕ್ಕೊಂಡು 1 ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈ ಧನಿಯಾ, ಜೀರಿಗೆ ಇವೆಲ್ಲ ಬೇಗ ಬೇಗ ಬಿಸಿಗೆ ಹುರ್ಕೊಂಬಿಡುತ್ತೆ. ಇದಕ್ಕೆಲ್ಲ ನಾವು ಕಡೆಗೆ ಹುರ್ಕೋಬೇಕು. 1 ಟೇಬಲ್ ಚಮಚದಷ್ಟು ಧನಿಯಾನ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಜೀರಿಗೆ, ಮೆಣಸು ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಒಂದು 10-20 ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಜಾಸ್ತಿ ಹುರಿಬಾರ್ದು, ಹುರಿದ್ರೆ ಕಹಿ ಬಂದುಬಿಡುತ್ತೆ. ಈ ಪಾತ್ರೆ ಬಿಸಿಗೇ ಈ ಮೆಂತ್ಯ, ಈ ಗಸಗಸೆ ಇದೆಲ್ಲ ಚಟಪಟ ಅಂತ ಹುರ್ಕೊಳ್ಳುತ್ತೆ. ಇದಕ್ಕೆ ಇವಾಗ ಒಂದು 2 ಟೇಬಲ್ ಚಮಚದಷ್ಟು ಒಣ ಕೊಬ್ಬರಿ ಹಾಕ್ಕೊಂಡು ಹುರ್ಕೋಬೇಕು. ಈ ಒಣ ಕೊಬ್ಬರಿ ಒಂದೆರಡು ನಿಮಿಷ ಹುರಿದ್ರೆ ಸಾಕು, ಇದು ಬೇಗ ಹುರ್ಕೊಳ್ಳುತ್ತೆ, ಯಾಕಂದರೆ ತುರಿದಿರೋದಲ್ಲ. ನೋಡಿ, ಹುರಿದಾಗಿದೆ, ಎಲ್ಲ ಕೆಂಪಗೆ ಹುರಿದಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಗ್ಯಾಸ್ ಆಫ್ ಮಾಡೋದ್ರಲ್ಲೇ ಇದು ಬಿಸಿಲೇ ಹುರ್ಕೊಂಬಿಡುತ್ತೆ. ಒಂದು ಪಾತ್ರೆಗೆ ಹಾಕ್ಕೊಂಡು ತಣ್ಣಗೆ ಹಾಕೋಕೆ ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ತುಂಬ ಸಣ್ಣ ಪೌಡರ್ ಮಾಡ್ಕೊಳ್ಳೋದೇನು ಬೇಕಾಗಲ್ಲ ಇದಕ್ಕೆ, ಮೀಡಿಯಮ್ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟಕ್ಕಾದರೆ ಸಾಕು. ಇಷ್ಟು ಹಾಕ್ಕೊಂಡ್ರೆ ಇದು 4 ಜನಕ್ಕಾಗೋಷ್ಟು ಪುಡಿ ಆಗಿರೋದು. ಇದು ಒಂದು 300 ಗ್ರಾಮ್ ಅಕ್ಕಿಲಿ ಅನ್ನ ಮಾಡಿಕೊಂಡ್ರೆ ಕೇಕ್ ಸರಿ ಹೋಗುತ್ತೆ, ಕರೆಕ್ಟಾಗಿ 4 ಜನಕ್ಕಾಗುತ್ತೆ. ನಾನಿಲ್ಲಿ ಅರ್ಧ ಭಾಗ ಮಾತ್ರ ಉಪಯೋಗಿಸ್ಕೊಂಡು ಮಾಡ್ತೀನಿ, ಇಬ್ರಿಗಾಗಷ್ಟು. ಇವಾಗ ಇಬ್ರಿಗಾಗಷ್ಟು ವಾಂಗಿಬಾತ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಒಂದು 2 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಮುಂದೆ ಇರಬೇಕು, ಯಾಕಂದರೆ ಬದನೆಕಾಯಿ ಎಲ್ಲ ಹುರ್ಕೋಬೇಕಲ್ಲ ಬಾತಿದು, ಅದಕ್ಕೆ.
ಒಂದು ಅರ್ಧ ಟೀ ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಇದು ಚಟಪಟ ಅಂತ ಸೌಂಡ್ ಮಾಡೋವಾಗ ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಕಡಲೆಕಾಯಿ ಬೀಜ ನಮ್ಮ ಇಷ್ಟ, ಎಷ್ಟಾದರೂ ಹಾಕ್ಕೋಬೋದು. ಮಧ್ಯೆ ಮಧ್ಯೆ ತುಂಬ ಸಿಗಬೇಕು ಅಂದರೆ ಒಂದು ಅರ್ಧ ಕಪ್ನಷ್ಟು ಹಾಕ್ಕೋಬೋದು. ಇಲ್ಲ ಆವಾಗ ಒಂದು ಇವಾಗ ಒಂದು ಸಿಕ್ಕರೆ ಸಾಕು ಅಂತ ಅಂದರೆ ಒಂದು 2 ಟೇಬಲ್ ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಕಡಲೆಕಾಯಿ ಬೀಜ ನೋಡಿ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ, ಖಾರ ಹೆಚ್ಚಿಗೆ ಬೇಕು ಅಂದರೆ ಇನ್ನೊಂದು ಹಾಕ್ಕೋಬೋದು. ಇದಕ್ಕೆ ಕರಿಬೇವು ಹಾಕ್ಕೊಂಡು ಬಿಳಿ ಬದನೆಕಾಯಿ, 2 ಬಿಳಿ ಬದನೆಕಾಯಿ ಒಂದು 100 ಗ್ರಾಮ್ನಷ್ಟಿದೆ. ಈ ಬಿಳಿ ಬದನೆಕಾಯಿನ ನೀರಲ್ಲಿ ನೆನೆಸಿ ಇಟ್ಟಿದ್ದೆ ಕಟ್ ಮಾಡಿ. ಈ ಬದನೆಕಾಯಿನ ಎಣ್ಣೆಲಿ ಒಂದು 10 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇದು ಎಣ್ಣೆಲೇ ಬೆಂದ್ಬಿಡಬೇಕು, ಆವಾಗಲೇ ವಾಂಗಿಬಾತಿಗೆ ರುಚಿ ಕೊಡೋದು. ನೋಡಿ ಈ ಥರ ಇದಾಗಲೇ ಬೆಂದಿದೆ. ಇದು ಎಣ್ಣೆಲೇ ಬೆಂದಿರೋದ್ರಿಂದ ತುಂಬಾ ರುಚಿ ಕೊಡುತ್ತೆ ವಾಂಗಿಬಾತಲ್ಲಿ. ಇದಕ್ಕೆ ಇವಾಗ ಒಂದು ಅರ್ಧ ಟೀ ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಒಂದು 10 ಸೆಕೆಂಡ್ ಹುರ್ಕೊಂಡು ಇವಾಗ ಇದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೆ ನಾನು ಮೊದಲಿಗೆ. ಅದರಿಂದ ರಸ ತೆಗೆದು ಇದಕ್ಕೆ ನೋಡಿ ಒಂದು ಅರ್ಧ ನಿಂಬೆ ಹಣ್ಣಿನ ಗಾತ್ರದಷ್ಟು ಸಾಕು. ಇದನ್ನು ಸ್ವಲ್ಪ ನೀರಲ್ಲಿ ನೆನೆಸಿಟ್ಟು ರಸ ಬಿಟ್ಕೊಂಡಿದ್ದೆ. ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿ ಅದನ್ನು ನೀರು ಸಮೇತ ಹುಣಸೆ ರಸನ ಹಾಕಿ ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಬೆಲ್ಲ ಹಾಕ್ಕೋಬೇಕು. 1 ಟೇಬಲ್ ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು. ಈ ಮೂರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹೀಗೆ ಈ ಬದನೆಕಾಯಿ ಎಣ್ಣೆಲಿ ಆಗಲೇ ಚೆನ್ನಾಗಿ ಹುರಿದಿದ್ವಲ್ಲ, ಈಗ ಹುಣಸೆ ಹಣ್ಣಿನ ರಸದಲ್ಲಿ ಚೆನ್ನಾಗಿ ಬೇಯುತ್ತೆ. ಇದಕ್ಕೊಂದು ಅರ್ಧ ಟೀ ಚಮಚದಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ನಾವು ಕಡಿಮೆನೇ ಹಾಕ್ಕೊಂಡಿರಬೇಕು, ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು. ನಾನು ಅನ್ನನ ಉಪ್ಪು ಹಾಕಿ ಮಾಡ್ಕೊಂಡಿದ್ದೀನಿ, ಅದರಿಂದ ಈ ಗೊಜ್ಜಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ 1.5 ಟೀ ಚಮಚದಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ನಾನು ಪುಡಿ ಮಾಡ್ಕೊಂಡಿರೋ ವಾಂಗಿಬಾತು ಒಂದು 5 ಚಮಚದಷ್ಟು, ಟೇಬಲ್ ಚಮಚದಷ್ಟು ಆಗಿದೆ. ನಾನು ಇವಾಗ ಇಬ್ರಿಗೆ ಮಾಡೋದ್ರಿಂದ 2.5 ಚಮಚದಷ್ಟು, ಅಂದರೆ ಮಾಡಿರೋದು ಅರ್ಧ ಪೋರ್ಷನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಅರ್ಧ ಪೋರ್ಷನ್ ಹಾಕ್ಕೊಂಡ್ರೆ. ಇದು 4 ಜನಕ್ಕಾಗೋಷ್ಟು ಪುಡಿ ಮಾಡಿರೋದು. ನಾನು ಇಬ್ರಿಗಾಗೋಷ್ಟು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಒಂದು 150 ಗ್ರಾಮ್, ಒಂದು ಕಪ್ನಷ್ಟು ಅಕ್ಕಿ ಹಾಕ್ಕೊಂಡಿದ್ದೆ ನಾನು. ಒಂದು 150 ಗ್ರಾಮ್ ಅಕ್ಕಿ ಹಾಕಿದ್ದೆ. ಇದು ಒಂದು 200, 250 ಗ್ರಾಮಿಂದ 300 ಗ್ರಾಮ್ವರೆಗೂ ಅಕ್ಕಿ ಹಾಕ್ಕೊಂಡು ಮಾಡ್ಕೋಬೋದು ಈ ಪುಡೀಲಿ. ನೋಡಿ, ನಾವು ಪುಡಿ ಹಾಕಿದ್ಮೇಲೆ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಂಗೆ ಆದಾಗ 2 ಕಪ್ಪಷ್ಟು ಅನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ನೋಡಿ 5 ನಿಮಿಷದಲ್ಲಿ ವಾಂಗಿಬಾತ್ ರೆಡಿ ಆಗೋಯ್ತು. ನಾವು ಫ್ರೀಯಾಗಿದ್ದಾಗ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗಿನ ಬ್ಯುಸಿ ಟೈಮಲ್ಲಿ 5 ನಿಮಿಷದಲ್ಲಿ ವಾಂಗಿಬಾತ್ ಮಾಡಿ ಇಟ್ಬಿಡ್ಬೋದು. ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ ಅಂತಂದಾಗ ಬೇಕಾದರೆ ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ. ಅನ್ನನ ಯಾವಾಗ ಬೇಕಾದ್ರೂ ತಿನ್ಬೋದು. ಇದಕ್ಕೆ ಬೇಕಾದ್ರೆ ನೀವು ಮೊಸರು ಬಜ್ಜಿ ಮಾಡಿ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಮನೇಲಿ ಮಾಡಿದ ಪುಡಿ ಆಗಿರೋದ್ರಿಂದ ಪರಿಮಳ ಫ್ರೆಶ್ಶಾಗಿ ಬರ್ತಾಯಿದೆ.
ಇದನ್ನು ನೀವು ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಬೇಕು, ಅವರು ತಿನ್ನಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ಗಿನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.